ಎಲ್ಲ ಭೂತ ಥರ ಕಾಣ್ತ.
ಭೂತ ಭೂತ ಅದರಲ್ಲಿ ಅವನು ಒರಿಜಿನಲ್ ಮಕ್ಕಳ.
ಅದ್ರ ಜೊತೆ ರೋಟಿ.
ವಣಕಂ. ಇಬ್ರು ನ್ಯೂಲಿ ಮ್ಯಾರಿಡ್ ಕಪಲ್. ಎಷ್ಟು ತಿಂಗಳಾಯ್ತು? ಎಷ್ಟು ತಿಂಗಳಾಯ್ತು?
ನಾವು ಆಮೇಲೆ ಸಪರೇಟ್ ಮಾಡ್ತೀವಿ, ನಿಮ್ಗೆ ಇಷ್ಟ.
ಇವ್ರು
ನೀವಿನ್ನೂ ಇನ್ಕ್ಯುಬೇಷನ್ ಇದ್ರಿ.
ಹಾ, ಇನ್ನ ನ್ಯೂಲಿನೇ, ಒಂದು ವರ್ಷ ತನಕ.
ನಾವು ಓಲ್ಡ್ ಏಜ್ ಕಪಲ್.
ನಾವೆಲ್ಲ ಓಲ್ಡ್ ಆಯ್ತು.
ಅಲ್ಲ, ಆರ್ಡರ್ ಮಾಡ್ಬಿಡ್ಲಾ?
Abhi.
Hi guys, welcome back to our channel. ಇವಾಗ ಎಲ್ಲರದು ಒಂದು ಇಂಟ್ರೊಡಕ್ಷನ್ ಇವತ್ತೆಲ್ಲ. ಏನಪ್ಪಾ ಮ್ಯಾಟ್ರು ಅಂದ್ರೆ, ನಮ್ದು ಫ್ಯಾಮಿಲಿ ಎಲ್ಲ ಪ್ಲಾನ್ ಮಾಡಿ ಆಲ್ಮೋಸ್ಟ್ ಒಂದು 3-4 ವರ್ಷ, 3-4 ವರ್ಷದಿಂದ ಹಾಕಿದ್ದಿದ್ ಪ್ಲಾನ್.
ಧನಿಕಾ, ಇಲ್ಲಿ ನೋಡಿ, ಇಲ್ಲಿ ನೋಡು.
ಫೈನಲಿ ಎಲ್ಲ ಸೇರಿದೀವಿ ಪುಣೆಲಿ. ಸೊ ಇಲ್ಲಿಂದ ಒಂದು 4-5 ದಿವಸ ಫುಲ್ ಬೊಂಬಾಟ್ ಟ್ರಿಪ್. ಇವಾಗ ಒಂದ್ಸತಿ ಎಲ್ಲರ ಕೈಲೂ ಹಾಯ್ ಹೇಳ್ಸ್ಬಿಡೋಣ.
ಇವರು ಫೇಮಸ್ ಆಗಿದ್ದಾರೆ ಆಲ್ರೆಡಿ ನಮ್ಮ ಚಾನಲಲ್ಲಿ. ನಮ್ಮ ಅತ್ತೆ ಇವರು ಗೊತ್ತಲ್ವಾ, ಸುಹಾಸ್. ಇವಳು ಯಾರು? ನಿನ್ನ ಹೆಸರೇನು? ಇವರು ಸುಷ್ಮತ್ತೆ. ಇವ್ರು ನಮ್ಮ ವೈಶಾಲಿ.
ನಮಸ್ತೆ.
ನಮಸ್ತೆ. ತುಳು ತಮಿಳಲ್ಲಿ ಹೇಳಿ.
ವಣಕ್ಕಂ.
ವಣಕ್ಕಂ. ಇವರು ಮಾಮ, ರವಿ ಮಾಮ. ಇವ್ರು ಡಾಕ್ಟರ್ ರಂಜು. ಇವರು ಅವರ ಅಮ್ಮ ನರ್ಮದಾ ಆಂಟಿ. ಇವರು ಸ್ವರ್ಣ ಆಂಟಿ. ಇವರೆಲ್ಲ ಅಬಿದ್ದು ಚಿಕ್ಕಮ್ಮ, ದೊಡ್ಡಮ್ಮಂದ್ರು.
ಇದು ಅಲ್ಲ, ಫಸ್ಟ್ ಸ್ವರ್ಣ ಆಂಟಿ. ಸೆಕೆಂಡ್
ಸ್ವರ್ಣ ಆಂಟಿ ಫಸ್ಟು.
ಇದು ಅಮ್ಮ ಸೆಕೆಂಡ್, ಥರ್ಡ್ ಚಿಕ್ಕಮ್ಮ, ಫೋರ್ತ್ ರವಿ ಮಾಮ.
ಫೋರ್ತ್. ಎಲ್ಲರೂ ಸೇರಿದ್ದಾರೆ.
ಮಲಗಿದ್ದಾನೆ.
ಆಮೇಲೆ ಪ್ರಮೋದು, ರಂಜು ಗಂಡ.
ಪ್ರಮೋದ್ ಫಸ್ಟ್ ಟೈಮ್ ವಿಡಿಯೋದಲ್ಲಿ.
ಹೌದು, ಹಾಯ್ ಹೇಳಿ ಹಂಗೆ ಕೆಲಸ. ಇಲ್ಲೊಬ್ಬ ಮಲಗಿದ್ದಾನೆ.
ಕೆಲಸ ಮಾಡು, ನಿನ್ನ ನಂಬರ್ ಕೊಟ್ಬಿಟ್ಟು ನನ್ನ ನಂಬರ್ಗೆ.
Hello, good morning, welcome back to our channel Abhi and Vidya. ಇವತ್ತು ಫುಲ್ ಅಭಿ ಫ್ಯಾಮಿಲಿ ಬಂದಿದೆ. ಅವ್ರ ಚಿಕ್ಕಮ್ಮಂದ್ರು, ದೊಡ್ಡಮ್ಮಂದ್ರು, ಮಕ್ಕಳು, ಕಸಿನ್ಸ್ ಗ್ಯಾಂಗು, 12-13 ಜನ. ಫುಲ್ ಟೆಂಪಲ್ ರನ್ನು, ಲೋನಾವಲಕ್ಕೆ ಹೋಗಿ ಮಜಾ ಮಾಡ್ಕೊಂಡು ಇವತ್ತು ಸ್ಟಾರ್ಟು. 3 ದಿವಸ ಫುಲ್ ಮಜಾ. ಫುಲ್ ಕಂಪ್ಲೀಟ್ ವೀಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹೋಗೋಣ.
ನಮ್ಮ TT ಬಂದಿದೆ ಗಾಯ್ಸ್. ಹತ್ತದ್ರಾ? ರೈಟ್, ಚೆನ್ನಾಗಿದೆ ಅಲ್ಲ? Full AC TT.
ಸ್ವಲ್ಪ ದೊಡ್ಡದೇ ಸಿಕ್ಕಿ ಚೆನ್ನಾಗಾಯ್ತು.
ಹೌದು, ದೊಡ್ಡ ಸಿಕ್ಕಿದ್ರೆ ಚೆನ್ನಾಗೈತೆ. ಸುಷ್ಮತೆಗೆ ರೋಡ್ ರೋಡ್ ನೋಡ್ಬೇಕಂತೆ ಸುಷ್ಮತೆಗೆ. ಅದಕ್ಕೆ ಡ್ರೈವರಿಗೆ ಹೆಲ್ಪ್ ಮಾಡ್ತಾರೆ ಅವರು.
ಎಲ್ಲ ಎಲ್ಲಿ ಬೇಕಾದ್ರೂ ಬರ್ಬೋದು. ರೆಡಿನಾ ಎಲ್ಲರೂ? ಎಲ್ಲಿದ್ದಾಳೆ ಚಿನ್ನು?
ರೆಡಿ.
ಚಿನ್ನು.
ಜಜಿ.
ಹಾ? ಫೋನ್. ರೈಟ್ ರೈಟ್, ಚಲೋ ಚಲೋ. ಇನ್ನೊಂದ್ಸತಿ ನಾನು ತಗೊಂಬರ್ತೀನಿ ಬಿಡು.
ನಾಡಿದ್ದು ಬಂದಾಗ ತರ್ತೀನಿ.
ಕಳಿಸ್ತೀವಿ, ಪಾರ್ಸೆಲ್ ಕಳಿಸ್ತೀನಿ. ಇದ್ಯಾ? ನಿಜ ತಂದಿಲ್ವಾ?
ನೀವು ನಾಡಿದ್ ಬರ್ತೀರಲ್ವ ವಾಪಸ್ಸು?
ಇಲ್ಲ, ಎಲ್ಲ ರಿಂಗ್ ಆಗ್ತಾ ಇದೆ.
ಇಲ್ಲ ಇಲ್ಲ, ರಿಂಗ್ ಆಗ್ತಿದೆ. ಕಾರಲ್ಲಿ ಇದೆಯಾ ಅಂತ.
ಲಿಮೋಸಿನಲ್ಲಿದೆ. ನಿಂದ.
ಕೊಡಿ ಇಲ್ಲಿ. ಮನೇಲಿ ಬಿಟ್ಟು ಬಂದಿದ್ರಿ.
ಹೌದಾ, ತಗೊಂಬಂದ್ಯಾ?
ಹಾ.
ಯಾರ್ದು ಅಂತ ಹುಡುಕಿದ್ವಿ.
ತಗೊಂಬಂದ್ವಿ.
ನಾವ್ ಲಾಸ್ಟ್ ಮೂಮೆಂಟ್ ನೋಡಿದ್ದು.
ಕನಯ್ಯ.
ಅಟ್ಯಾಕ್.
ಎಲ್ಲರೂ ಮೊಬೈಲ್ ಮೊಬೈಲ್. ಮಸ್ತ್ ಮಲೈಕಾ.
ಹೇಳೋ ರುಮಾ. ಸೊ ನಾವು ಬಂದಿದ್ದೀವಿ ಗಾಯ್ಸ್.
ಮತ್ತೊಂದ್ ಸತಿ.
ಎರಡನೇ ಸತಿ ಶನಿ ಶಿಂಗ್ನಾಪುರ್. ನಮಗೆ ಏನಪ್ಪ ಅಂದರೆ ದೇವರೇ ಕರ್ಸ್ಕೊತಾ ಇದ್ದಾನೆ ಅನ್ಸುತ್ತೆ. ಇಲ್ಲಿಂದ ಮತ್ತೆ ಶಿರಡಿ ಸೆಕೆಂಡ್ ಟೈಮು.
ಈ ತರ ಇರುತ್ತೆ.
ನೋಡಿ, ಒಳಗಡೆ ಹೋಗೋಣ ಇವಾಗ. ದೇವರಿಗೆ ನಮಸ್ಕಾರ ಮಾಡಿಬಿಟ್ಟು ಇಲ್ಲಿಂದ ಹೊರಡುವ.
ವಿರೂಪಾಕ್ಷಂ ವಿಶ್ವರೂಪಾಯ ವೈ ನಮೋ ನಮಃ.
ಎಲ್ಲಿ ಬಂದ್ವಿ ವಿದ್ಯಾ? ಅವರ ಫಸ್ಟ್ ಜ್ಯೋತಿರ್ಲಿಂಗ್, ನಮ್ಮ ಫಸ್ಟ್ ಜ್ಯೋತಿರ್ಲಿಂಗ್ ದರ್ಶನ GRISHNESHWAR Jyotirlingಗೆ ಬಂದಿದ್ದೀವಿ ಇವಾಗ. ಸೀದಾ ಶನಿ ಶಿಂಗನ್ಪುರ್ ಮುಗಿಸ್ಕೊಂಡು, ಶಿಂಗ್ನಾಪುರ್ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಜ್ಯೋತಿರ್ಲಿಂಗಕ್ಕೆ ಬಂದಿದ್ದೀವಿ.
ಏ, ಬ್ಯಾಗ್ಸ್ ಎಲ್ಲ ಸಖತ್ತಾಗಿದೆ, ಜೂಟ್ ಬ್ಯಾಗ್ ಎಲ್ಲ.
ಎಲ್ಲಿ?
ಅಲ್ವಾ?
ಜೂಟ್ ಬ್ಯಾಗ್. ದರ್ಶನ ಮಾಡಿಸ್ಕೊಂಡ್ ಬಂದ್ ನೋಡೋಣ.
ಶಾಪಿಂಗ್ ಮಾಡೋಣ.
ಏನ ವಿದ್ಯಾ, ನಿಂದು ಅಮ್ಮಂದು ಸೇಮು, ನಿಂದು ಅಮ್ಮಂದು ಮ್ಯಾಚಿಂಗ್ ಮ್ಯಾಚಿಂಗ್, ಅತ್ತೆ ಸೊಸೆ.
ಏ
ಎಂಚಾನ ದರ್ಶನ?
ಏ, ಆಕ್ಚುಲಿ ಲೈಕ್ ತೊಳೆ ಒಂಥರ ವೈಬ್ ಇತ್ತು.
ಇವೆಲ್ಲೂ ಲಿಂಗ ಮುಟ್ಟಕ್ ಬಿಡ್ತಾರೆ ಗೈಸ್.
ಇಲ್ಲಿ ಒನ್ ಆಫ್ the ಜ್ಯೋತಿರ್ಲಿಂಗದಲ್ಲಿ ಇದೊಂದು.
ಇದೊಂದು ಜ್ಯೋತಿರ್ಲಿಂಗದಲ್ಲಿ ಮುಟ್ಟಕ್ಕೆ ಬಿಡೋದು 12 ಜ್ಯೋತಿರ್ಲಿಂಗದಲ್ಲಿ.
ಎಲ್ಲಾದ್ರಲ್ಲಿ ಬಿಡಲ್ಲ. ಒಂಥರ ಶೇಕ್ ಆಯ್ತಪ್ಪ ಮೈ ನಂಗೆ.
ಅದು ವೈಬ್ರೇಷನ್ ಇದ್ದೇ ಇರುತ್ತೆ.
ಚೆನ್ನಾಗಿತ್ತು. ಬೇಗ ಬೇಗ ಮೂವ್ಮೆಂಟ್ ಇರುತ್ತೆ, ಜಾಸ್ತಿ ಹೊತ್ತು.
ಜಾಸ್ತಿ ಹೊತ್ತೇನಿಲ್ಲ, ಒನ್ ಅವರಿಗೆ ಮುಗಿಸ್ಕೊಂಡ್ ಬರ್ಬೋದು. ಫಸ್ಟ್ ಇವಾಗ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗ್ಬೇಕು ಅಲ್ಲ ಸೋಸ್? ಊಟಕ್ಕೆ ಹೋಗೋಣ.
ಅಂತ ಇದೆಯಂತೆ.
ತುಳಸಿ.
ಏನೋ ಕರ್ಕೊಂಡು ಹೋಗ್ತಾರೆ ಊಟಕ್ಕೆ.
ಇದ್ರಲ್ಲೇ ಹೋಗೋದಂತ.
ಅವರಿಗೆ ಗೊತ್ತು. ಊಟ ಮಾಡ್ಕೊಂಡು ಎಲ್ಲರೂ ಹೋಗೋಣ ಅಂತ ಹೇಳಿದ್ದೀನಿ.
ಊಟ ಮಾಡ್ಕೊಂಡು ಎಲ್ಲೋರ ಕೇವ್ಸಾ? ಇವಾಗ ಊಟಕ್ಕೆ ಹೋಟೆಲ್ ತುಳಸಿ, 100% ಪ್ಯೂರ್ ವೆಜ್ ಅಂತ.
ತುಳಸಿ. 101% pure veg, 100%.
ಎಲ್ಲರಿಗೂ ಹಸುವಾಗಿ ಜೀವನ ಇಲ್ದಂಗಾಗಿದೆ ಅಲ್ಲ?
ಹಸುವಾಗ್ತಾ ಇದೆ.
ನಾನು ಮಹಾರಾಷ್ಟ್ರಿಯನ್ ತಾಲಿ.
ನಾನು ಗುಜರಾತಿ ತಾಲಿ.
ಮಹಾರಾಷ್ಟ್ರ ತಾಲಿ ತಿನ್ನೋಣ ಕಣೋ.
ಆಮೇಲೆ ವಿದ್ಯನ್ ಮನೆ ಅನ್ನ ಇದೆ, ಯಾರಿಗ ಚೂರ್ ಬೇಕಂದ್ರೆ ಹೇಳಿ ಕೊಡ್ತೀನಿ.
ಯಾರು ತಿನ್ನಲ್ಲ ನನ್ನ
ಮೆತ್ತಗಿರೋ ಅನ್ನ.
ವಿದ್ಯನ ಮನೆ ಅನ್ನ.
ಮೆತ್ತಗಿರೋ ಅನ್ನ ಅಂದ್ರೆ ಎಲ್ಲ.
ಹಾ?
ತೋರಿಸ್ತಾ ಇದಾರೆ ಅದನ್ನ.
ಕೇಸರಿ ಬಾತ್ ಕೊಡ್ತೀನಿ.